Hello friends, welcome back to gruhiniya kalike. Friends, ಇದನ್ನ ನಾನು ಕೋಳಿ ಜುಟ್ಟಿನ ಗಿಡ ಅಂದ್ರೆ ಗೌರಿ ಗಿಡ, ಅಗ್ನಿ ಶಿಖೆ ಅಂತಾನೆ ಕರಿತೀವಿ ಈ ಗಿಡದ ಹೆಸರು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೊಡ್ತೀನಿ, ಬನ್ನಿ. ಹಾಗಾದ್ರೆ ಗೌರಿ ಗಿಡ, ಅಗ್ನಿ ಶಿಖೆ ಅಥವಾ ಕೋಳಿ ಜುಟ್ಟಿನ ಗಿಡದ ಬಗ್ಗೆ ತಿಳ್ಕೊಳ್ಳೋಣ. ಇದರ ಬೇರುಗಳ ಪೇಸ್ಟ್ ಅನ್ನು ಚೇಳು ಕಡಿತ, ಜೇನುನೊಣ ಕಡಿತಕ್ಕೆ ಚಿಕಿತ್ಸೆ ನೀಡಲು ಬಾಹ್ಯವಾಗಿ ಅನ್ವಯಿಸಲಾಗುತ್ತೆ, ಅಂದ್ರೆ ಬಳಸಲಾಗುತ್ತೆ. ಚರ್ಮ ರೋಗ, ಗಾಯ ಹಾಗೂ ಕೀಲುಗಳ ಮೇಲೆ ಊತದಿಂದ ಪೀಡಿತ ಪ್ರದೇಶದ ಮೇಲೆ ಹಚ್ಚಲಾಗುತ್ತೆ. ಅಂದ್ರೆ ಯಾರಿಗಾದ್ರು ಚರ್ಮ ರೋಗ ಬರುತ್ತೆ, ಇಲ್ಲ ಕಾಲು ನೋವು, ಕೀಲುಗಳ ಮೇಲೆ ಏನಾದ್ರು ಊತ ಆಗಿದ್ರೆ ಅಂತಹ ಜಾಗದಲ್ಲಿ ಇದನ್ನ ಹಚ್ಚಿದ್ರೆ ಊತ ಸಹ ಕಡಿಮೆ ಆಗುತ್ತೆ. ಇನ್ನು ಇದರ ಎಲೆಗಳ ತಾಜಾ ರಸವನ್ನ ತಲೆಯ ಚರ್ಮಕ್ಕೆ ಹಚ್ಚೋದ್ರಿಂದ ತಲೆಯಲ್ಲಿರುವಂತಹ ಏನುಗಳು ಸಹ ಆರಾಮಾಗಿ ಸಾಯಿಸ್ಬೋದು. ಅಂದ್ರೆ ಯಾರಿಗಾರು ಮಕ್ಕಳಿಗೆ ಏನುಗಳು ಜಾಸ್ತಿ ಇದ್ರೆ ತಲೆನಲ್ಲಿ, ಅಂತಹ ಮಕ್ಕಳಿಗೆ ತಾಜಾ ಎಲೆಗಳ ರಸವನ್ನ ಹಚ್ಚೋದ್ರಿಂದ ಏನುಗಳನ್ನ ಸಾಯಿಸಬಹುದು. ಕರುಳಿನ ಹುಳಗಳ ಚಿಕಿತ್ಸೆಗಾಗಿ ಐನೂರರಿಂದ ಏಳ್ನೂರ ಐವತ್ತು ಮಿಲಿಗ್ರಾಂ ಪ್ರಮಾಣದಲ್ಲಿ ಇದರ ಪುಡಿಯನ್ನು ಬಿಸಿ ನೀರಿನೊಂದಿಗೆ ನೀಡಲಾಗುತ್ತೆ. ಈ ರೀತಿ ಮಾಡೋದ್ರಿಂದ ಕರುಳಿನಲ್ಲಿರುವ ಹುಳಗಳು ಸಹ ಸಾಯುತ್ತೆ. ಜ್ವರವನ್ನ ಗುಣಪಡಿಸಲು ಹಾಗೂ ಹಸಿವನ್ನ ಸುಧಾರಿಸಲು ಒಂದರಿಂದ ಒನ್ ಪಾಯಿಂಟ್ ಫೈವ್ ಗ್ರಾಂ ಇದರ ಪುಡಿಯನ್ನ ಬಳಸಲಾಗುತ್ತೆ. ಹಾಗೇನೆ ಈ ಪುಡಿಯನ್ನ ಬಳಸ್ತಾ ಬಂದ್ರೆ ಮಲಬದ್ಧತೆ ಸಹ ನಿವಾರಣೆ ಆಗುತ್ತೆ. ಇದು ವಿಷಯುಕ್ತವಾದ ಗಿಡವಾದರೂ ಶೋಧನೆ ಮಾಡಿ ಉಪಯೋಗಿಸಿದ್ರೆ, ಅಂದ್ರೆ ನಾವು ಅದನ್ನ ಸಂಶೋಧನೆ ಮಾಡಬೇಕು, ಅದ್ರಂದ್ರೆ ಅದರಲ್ಲಿ ಯಾವ್ಯಾವ ಭಾಗವನ್ನ ಬಳಸಬೇಕು ಅಂತ, ಹಾಗೆ ನಮ್ಗೆ ಎಷ್ಟು ಲಿಮಿಟಲ್ಲಿ ಅಷ್ಟು ಬಳಸಿದ್ರೆ ಅದು ಅಮೃತ ಸಮಾನ ಅಂತಾನೆ ಹೇಳ್ತಾರೆ. ಇದರ ಬೇರನ್ನ ಒಂದು ಗಂಟೆ ಕಾಲ ದನದ ಹಾಲಿನಲ್ಲಿ ಬೇಯಿಸಿ ತೊಳೆದು ಒಣಗಿಸಿ ಔಷಧಿಯಾಗಿ ಇದನ್ನ ಉಪಯೋಗಿಸ್ಬೋದು. ಏಕೆಂದ್ರೆ ಗಿಡದಲ್ಲೂ ಸಹ ಕೆಲವೊಂದು ವಿಷಕಾರ ಅಂಶ ಇರುತ್ತೆ. ಸೊ ಹಾಗಾಗಿ ಈ ತರ ಹೇಳಲಾಗುತ್ತೆ. ಇನ್ನು ಶುದ್ಧ ಮಾಡಿದ ಬೇರನ್ನ ಇನ್ನೂರು ಎಂ ಎಲ್ ಹಾಲಿನೊಂದಿಗೆ ಪ್ರತಿದಿನ ಮೂವತ್ತು ದಿನ ಸೇವಿಸ್ತಾ ಬಂದ್ರೆ ನಿಶಕ್ತಿ ಸಹ ಕಡಿಮೆ ಆಗುತ್ತೆ. ಶರೀರದ ಭಾಗಗಳಿಗೆ ಚುಚ್ಚಿಕೊಂಡ ಮುಳ್ಳುಗಳು ಹೊರಬಾರದಿದ್ದರೆ ಇದರ ಬೇರನ್ನು ಅರೆದು ಹಚ್ಚಿದರೆ ಲಕ್ಷ್ಮಣನ ಶರೀರಕ್ಕೆ ನಾಟಿದ ಬಾಣವನ್ನು ಹೊರಹಾಕಿದಂತೆ ಸುಲಭವಾಗಿ ಇದು ಹೊರಬರುತ್ತೆ. ಅಂದ್ರೆ ಆಗ ಲಕ್ಷ್ಮಣನ್ಗೆ ಬಾಣ ಹೊಡೆದಾಗ ಬಾಣ ತೆಗಿಯಕ್ ಆಗ್ದಿಲ್ಲ ಅಂದಾಗ ಆ ಬಾಣದ ಸಂಜೀವಿನಿ ಗಿಡದೊಂದಿಗೆ ಈ ಬ ಈ ಕೋಳಿ ಜುಟ್ಟಿನ ಗಿಡದ ಒಂದು ರಸವನ್ನು ಹಚ್ಚಿದ್ರಿಂದಲೇ ಅದು ಲಕ್ಷ್ಮಣನ ದೇಹದಲ್ಲಿ ಹೊಕ್ಕಿರುವಂತಹ ಒಂದು ಬಾಣ ಆಚೆ ಬಂತು ಅಂತ ಪುರಾಣದಲ್ಲಿ ಲಿಖಿತವಾಗಿದೆ. ಸೊ ಹಾಗಾಗಿ ಈ ರೀತಿ ಶರೀರದ ಭಾಗಗಳಿಗೆ ಚುಚ್ಚಿಕೊಂಡ ಮುಳ್ಳುಗಳನ್ನು ತೆಗಿಬೇಕು ಅಂದ್ರೆ ಇದರ ರಸವನ್ನು ಲೇಪನ ಮಾಡಿದರೆ ಮುಳ್ಳುಗಳು ಆರಾಮಾಗಿ ಆಚೆ ಬರುತ್ತೆ. ಗರ್ಭಿಣಿಯರು ಇದನ್ನ ಸೇವಿಸಬಾರ್ದು, ಸೇವಿಸಿದರೆ ಗರ್ಭಪಾತ ಆಗುತ್ತೆ. ಸೊ ನೋಡೋದಲ್ವಾ ಫ್ರೆಂಡ್ಸ್, ಕೋಳಿ ಜುಟ್ಟಿನ ಗಿಡ ಅಥವಾ ಗೌರಿ ಗಿಡ ಅಥವಾ ಅಗ್ನಿ ಅಗ್ನಿಶಿಖೆ ಅಂತಾನೆ ಕರಿತೀವಿ. ಇದ್ರ ಬಗ್ಗೆ ಎಷ್ಟೊಂದು ಮಾಹಿತಿ ಮಾಹಿತಿ ತಿಳ್ಕೊಂಡ್ರಲ್ವಾ. ಸೊ ಯಾರಾದ್ರೂ ಈ ಗಿಡನ ಕಂಡ್ರೆ ಅದರಿಂದ ನೀವು ಬೆನಿಫಿಟ್ಸ್ ಅನ್ನ ಪಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.